ಎತ್ತ ಸಾಗುತ್ತಿದೆ ಮಾನವ ಕುಲವೆಂದು ಬೇಸರ ವ್ಯಕ್ತಪಡಿಸ್ತಾ ಇರುವ ತಹಶೀಲ್ದಾರ್ ಅಹಮದ್ ರವರು ಒಂದೆಡೆಯಾದರೆ, ಇತ್ತ ತಾಲೂಕು ಕಚೇರಿಯಲ್ಲಿ ಸೂಳೆಕೆರೆ ಶ್ರೀ ವೀರಭದ್ರಸ್ವಾಮಿ ಹಾಗೂ ಭದ್ರಕಾಳಿಯ ಪವಾಡವೇ ನಡೆಯಿತು ಅಂತ ಇನ್ನೊಂದು ಕಡೆ ಗ್ರಾಮಸ್ಥರು ಹೇಳ್ತಾ ಇರುವ ಘಟನೆ ತಾಲೂಕು ಕಚೇರಿಯಲ್ಲಿ ನಡೆದಿರುವ ಜಾತ್ರಾ ಪೂರ್ವಭಾವಿ ಸಭೆ ಈ ಪವಾಡದ ಸಾಕ್ಷಿಗೆ ಕಾರಣವಾಗಿದೆ. ಹೌದು, ಶನಿವಾರ ತಾಲೂಕು ಕಚೇರಿ ತಹಶೀಲ್ದಾರ್ ಅವರ ಸಭಾಂಗಣದಲ್ಲಿ ಇತಿಹಾಸ ಪ್ರಸಿದ್ಧ ಶ್ರೀ ಬೇಟೆರಾಯಸ್ವಾಮಿ ದೇವಸ್ಥಾನದ ಹಾಗೂ ಸೂಳೆಕೆರೆ ಶ್ರೀ ವೀರಭದ್ರಸ್ವಾಮಿ ಭದ್ರಕಾಳಿ ಅಮ್ಮನವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಪೂರ್ವಭಾವಿ ಸಭೆಯನ್ನ ಆಯೋಜಿಸಲಾಗಿತ್ತು. ಶ್ರೀ ಬೇಟೆರಾಯಸ್ವಾಮಿ ದೇವಾಲಯದ ರಥೋತ್ಸವದ ಅಂಗವಾಗಿ ಯಶಸ್ವಿಯಾಗಿ ನಡೆದ ಪೂರ್ವಭಾವಿ ಸಭೆಯನ್ನು ಮುಗಿಸಿ ಬಳಿಕ ಸೂಳೆಕೆರೆ ಗ್ರಾಮದ ವೀರಭದ್ರ ಸ್ವಾಮಿಯ ಮಾರ್ಚ್ 18ರಂದು ನಡೆಯುವಂತಹ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಗ್ರಾಮದಲ್ಲಿನ ವೈಮನಸ್ಸಿನ ಎರಡು ಗುಂಪುಗಳ ನಡುವೆ ಗೊಂದಲಗಳು ಗೂಡಾಗಿತ್ತು. ಗ್ರಾಮಸ್ಥರ ಸಮಸ್ಯೆಯನ್ನು ಆಲಿಸಿದ ತಹಶೀಲ್ದಾರ್ ಅಹಮದ್ ರವರು ಸರ್ಕಾರದ ಪರವಾಗಿ ಕೈಗೊಳ್ಳಬಹುದಾದ ಷರತ್ತುಗಳ ನಿಬಂಧನೆಗಳನ್ನು ತಿಳಿಸಿದರು. ಬಳಿಕ ಸರ್ಕಾರದ ಸಹಾಯಧನ, ಜಾತ್ರಾ ಮಹೋತ್ಸವದ ಪ್ರೋತ್ಸಾಹವನ್ನು ನೀಡುವ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದರು ಮತ್ತು ಈ ವಿವಾದಗಳ ಕುರಿತು ಎತ್ತ ಸಾಗುತ್ತಿದೆ ಮಾನವ ಕುಲ ಅಂತ ಬೇಸರವನ್ನು ಕೂಡ ವ್ಯಕ್ತಪಡಿಸಿದರು. ಬಳಿಕ ಜಾತ್ರಾ ಮಹೋತ್ಸವದ ಉಸ್ತುವಾರಿಯನ್ನು ವಹಿಸಲು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಮಿತಿ ಒಂದನ್ನು ರಚನೆ ಮಾಡಲು ವೈಮನಸ್ಸುಗಳನ್ನು ಅರಿತ ತಹಶೀಲ್ದಾರ್ ಅವರು ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಡಬ್ಬಿಯಲ್ಲಿ ಸ್ವಯಂ ಪ್ರೇರಿತರಾಗಿ ಇಚ್ಛೆಯುಳ್ಳ ಸದಸ್ಯರ ಹೆಸರುಗಳನ್ನು ಬರೆಯಿಸಿ ಚೀಟಿ ಎತ್ತುವ ಮೂಲಕ ಸಮಿತಿ ರಚನೆ ಮಾಡಲು ಅಧ್ಯಕ್ಷರನ್ನ ಆಯ್ಕೆ ಮಾಡಲು ಪ್ರಾರಂಭಿಸಿದರು. ಸ್ಥಳದಲ್ಲಿದ್ದ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಸ್ವಪ್ನ ನಟೇಶ್ರವರಿಗೆ ಚೀಟಿ ಎತ್ತಲು ತಹಶೀಲ್ದಾರ್ ಅವರು ಮನವಿ ಮಾಡಿದರು. ಡಬ್ಬವನ್ನು ನಮಸ್ಕರಿಸಿ ಚೀಟಿಯನ್ನ ಎತ್ತಿದ ಸ್ವಪ್ನ ನಟೇಶ್ ಅವರಿಗೆ ಎಂದಿನಂತೆ ಉಸ್ತುವಾರಿ ವಹಿಸಿಕೊಂಡು ಬರ್ತಾ ಇದ್ದಂತಹ ಗುಡಿಗೌಡರಾದ ಶಂಕರೇಗೌಡರ ಹೆಸರಿರುವ ಚೀಟಿ ಬಂದ ಕಾರಣ ತಂಡದಲ್ಲಿದ್ದ ನೂರಾರು ಗ್ರಾಮಸ್ಥರು ಮೂಕ ವಿಸ್ಮಿತಗೊಂಡರು ಹಾಗೂ ಸ್ಥಳದಲ್ಲಿದ್ದ ಗ್ರಾಮಸ್ಥರು ದೇವರ ಪವಾಡವೇ ಅಂತ ಆಶ್ಚರ್ಯವನ್ನು ವ್ಯಕ್ತಪಡಿಸಿದರು. ತದನಂತರ ನೂತನ ಸಮಿತಿ ಅಧ್ಯಕ್ಷರ ಶಂಕರೇಗೌಡ ಅವರಿಗೆ ಅಭಿನಂದಿಸಿ ಯಾವುದೇ ಅಡಚಣೆಗಳಾಗದಂತೆ ಜಾತ್ರಾ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿರಿ ಅಂತ ಶುಭವನ್ನು ಹಾರೈಸಿದರು. ಸ್ಥಳದಲ್ಲಿದ್ದ ಸಿಪಿಐ ಲೋಹಿತ್ ರವರು ಹಬ್ಬ ಹರಿದಿನಗಳೆಂದರೆ ಕುಟುಂಬಸ್ಥರು, ದೂರದಲ್ಲಿರುವ ನೆಂಟರಿಷ್ಟರು ಒಟ್ಟಾಗಿ ಒಂದು ಕಡೆ ಸೇರಿ ಧಾರ್ಮಿಕ ಕಾರ್ಯದಲ್ಲಿ ಭಾವನಾತ್ಮಕ ಸಂದೇಶವನ್ನು ನೀಡುವಂಥ ಸಂಕೇತವಾಗಿದೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸಹಬಾಳ್ವೆಯಿಂದ ಗುಂಪು ಘರ್ಷಣೆ ಮಾಡದೆ ಭಗವಂತನ ಕಾರ್ಯವನ್ನು ಆಚರಿಸಿ ಅಂತ ತಿಳಿಸಿದರು. ಸಂದರ್ಭದಲ್ಲಿ ಪಿಎಸ್ಐ ಸಂಗಪ್ಪ ಮೇಟಿ, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ Srinath Babu, KEB AW Chandrashekar, PWD AW Prabhakar ಸೇರಿದಂತೆ ಮುಂತಾದ ತಾಲೂಕು ಮಟ್ಟದ ಅಧಿಕಾರಿಗಳು, ಗ್ರಾಮಸ್ಥರು ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಸುರೇಶ್ ಬಾಬು ಎಂ ತುರುವೇಕೆರೆ.
ಇದು ಕರೆಕ್ಟ್ ಆಗಿ ನಿರ್ವಹಣೆ ಮಾಡಿದ್ರೆ ಇದನ್ನೇ ಕಂಟಿನ್ಯೂ ಮಾಡಿದ್ರೆ ಗೌರ್ಮೆಂಟ್ ರೆಫರ್ ಮಾಡ್ತೀವಿ ಅಂತ ಹೇಳಿದೀನಿ.
ಇನ್ನೇನು
ಇದ್ರಲ್ಲಿ ಕಿತ್ತಾಟ ಮತ್ತೆ ಮಾಡ್ಕೊಂಡ್ರೆ ನಿಮ್ಮಲ್ಲಿ ಅಸಮಾಧಾನ ಇದೆ.
ಇಷ್ಟು ಜನ ತೆಗೀರಿ ಸರ್. ಕರೆಕ್ಟ್ ಆಗ್ಬೇಕು ಅಂದ್ರೆ ಕಿತ್ತಾಟ ಆಯ್ತು ಅಂದ್ರೆ ಎಷ್ಟು ಜನ ಬರ್ತಾರೋ ಅಷ್ಟು ಜನ ನೆಕ್ಸ್ಟ್ ಯಾವತ್ತು ಜಾತ್ರೆ ಕಮಿಟಿ ಒಳಗೆ ಸೇರಿಸ್ಬೇಡಿ. ಈಗ ಎಲ್ಲಾರು ಸೇರ್ಕೊಂಡವ್ರೆ, ಸರಿ ಆಗುತ್ತೆ.
ಅವ್ರು ಏನಾದ್ರು ಕಿರಿಕಿರಿ ಮಾಡಿದ್ರೆ 107 ಕೇಸ್ ಹಾಕ್ಸ್ಬಿಟ್ಟು ಇಲ್ಲಿ ಪ್ರೊಡ್ಯೂಸ್ ಮಾಡಿಸ್ಬಿಟ್ಟು.
ಈಗ ಅಧ್ಯಕ್ಷ ಒಬ್ಬರೇ ಸಾಕಲ್ವಾ?
ಯಾರು ಬೇಡ. ಸರಿ ಮೇಡಮ್ ತೆಗಿಬೋದಾ?
ತೆಗೀಲಿ ಬಿಡಿ ಸಾ.
ಮೇಡಮ್ ತೆಗಿಬೋದಾ?
ತೆಗಿಬೋದು, ತೆಗಿಬೋದು.
ಅಧ್ಯಕ್ಷರು ಇವರು ನಮ್ಮ ಟೌನ್ ಪುರಸಭೆದು ಮೇಡಮ್.
ಹ್ಞೂ ಸಾ, ತೆಗಿಬೋದು. ಅವರೇ ತೆಗಿಲಿ, ಅವರೇ ತೆಗಿಲಿ ಬಿಡಿ.
ಬರ್ಕೊಳ್ರಿ, ಇದೆಲ್ಲ ಬರ್ದಿದ್ದೀರಾ? ಬರ್ಕೊಳ್ರಿ, ಬರ್ದ್ಬಿಟ್ಟು ಸೈನ್ ಹಾಕ್ಸ್ಕೊಳ್ರಿ ಅವ್ರ ಕಡೆಯಿಂದ. ಶಂಕರೇಗೌಡ ಯಾರ್ರಿ?
ಅವರೇ.
ಇದು ದೇವಿದು ಕಣಯ್ಯ, ಇದು ದೇವ್ರ ಕೃಪೆ, ಇದು ತಾಯನಾಡ್ತಿರೋ ದೇವ್ರ ಕೃಪೆ.
ಸತ್ತಿರೋ ಒಂದು ಜಯ ಐತೆ
ಅವ್ರಿಗೆ ನೋಯಿಸ್ಬೇಡ್ರಿ ಯಾರು, ಅವ್ರ ಮನ್ಸಿಗೆ ನೋಯಿಸ್ಬೇಡ್ರಿ.
ಸತ್ಯ ಇರೋ ಒಂದು ಜಯ ಯಾವತ್ತೂ ಐತಿ.
ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ದೇವರು ಏನಿದೆ ಶಕ್ತಿ ಅನ್ನೋದು ಅರ್ಥ ಮಾಡ್ಕೊಳ್ಳಿ, ಆಯ್ತಾ?
ಸ್ವಲ್ಪ ಸತ್ತಿರೋ
ಆ ಶಕ್ತಿ ಇರೋದಕ್ಕೆ ಅವರೇ ಮತ್ತೆ ಗುಡಿಗೌಡ್ರನ್ನೇ ನೀವು ಅದು ಅದು ಆಗಿದೆ ಅಂದ್ರೆ, ದೇವ್ರು ಕೊಟ್ಟಿದೆ ಅಂದ್ರೆ ರಿಯಲಿ ಅದನ್ನ ದಯವಿಟ್ಟು ವಿಚಾರ ಮಾಡಿ.
ನೋಡಿ ಸ್ವಾಮಿ, ದೇವ್ರ ಮೂಲ ಕೈ ನಾನೇನಾರ ತಿಂದಿದ್ರೆ ನಮ್ಮ ಮನೆ ಹಾಳಾಗೋಗ್ಬಿಟ್ಟು ನಾನೇನಾರ ಅಲ್ಲಿ
ನೀವು ಹೇಳಿದ್ರೆ ಅಷ್ಟೇ.
ವೀರಭದ್ರೇಶ್ವರನ ನೀವೆಲ್ಲ ಕಣ್ಣಾರೆ ನೋಡಿದ್ರಿ ಇವತ್ತು, ಎಲ್ಲ ಕಣ್ಣಾರೆ ನೋಡಿದ್ದೀರಾ.
ಒಂದು ಹಾರ ಕೊಡಪ್ಪ ಅವ್ರಿಗೆ, ಅವ್ರಿಗೊಂದು ಹೂವಿನ
ಗಾಡಿ ಹೂವಿನಾರ ಗೀನಾರ.
ವೀರಭದ್ರ ನೋಡಿ. ಸಹಕಾರಯುತವಾಗಿ ಒಂದು ಅರ್ಥಪೂರ್ಣವಾಗಿ ಪ್ರತಿಯೊಬ್ಬರು ಒಂದು ಚರ್ಚೆಯನ್ನ ಮಾಡಿದ್ರ. ತಾವು ಕೂಡ ತಮ್ಮ ಸಲಹೆ ಸೂಚನೆಗಳು, ಇದನ್ನ ಯಾವ ರೀತಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು, ಕಳೆದ 3-4 ವರ್ಷಗಳಿಂದ ಏನ್ ಲೋಪದೋಷಗಳು ಆಗಿದೆ ಅದನ್ನೆಲ್ಲ ಸರಿಪಡಿಸಿ ಒಂದು ಕಮಿಟಿಯನ್ನು ಇದು ಮಾಡಿ ಅದನ್ನ ಒಳ್ಳೆ ಯಶಸ್ವಿಯಾಗಿ ಈ ವರ್ಷದ್ದು ನಾವೆಲ್ಲ ಮಾಡೋಣ. ಇನ್ನು ಮುಂದಿನ ದಿನಗಳಲ್ಲಿ ಈ ಕಮಿಟಿ ಏನಾದ್ರು ತುಂಬಾ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ರೆ ಇದನ್ನೇ ನೀವು ಗೌರ್ಮೆಂಟ್ ರೆಫರ್ ಮಾಡಿದ್ದ ತಾವೆಲ್ಲ ಒಳ್ಳೆ ಹಿರಿಯರು ಎಲ್ಲ ಮಾರ್ಗದರ್ಶನಗಳನ್ನ ನಮಗೆ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ತಾವೆಲ್ಲರೂ ಭಾಗವಹಿಸಿರಿ ಕಾರ್ಯಕ್ರಮ. ತಮ್ಗೆಲ್ಲರಿಗೂ ಒಂದು ಪೂರಕವಾದ ವಂದನೆಗಳನ್ನ ಸಲ್ಲಿಸ್ತೇನೆ. ಇನ್ಸ್ಪೆಕ್ಟರ್ ಮತ್ತೆ ನಮ್ಮ ಸಬ್ ಇನ್ಸ್ಪೆಕ್ಟರ್, ನಮ್ಮ ಮೇಡಮ್ ಅವರ ಅಧ್ಯಕ್ಷರಿಗೂ ಇವರಿಗೂ ಕೂಡ ಪೂರಕವಾದ ಮಾತುಗಳಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಊಟ ಮಾಡ್ಕೊಳ್ಳಿ, ತಲೆ ತಿರುಗ್ತಾ ಇದೆ.
ಕೊಟ್ಟಿಲ್ಲ ಅಂತ ಇವರು ಇಷ್ಟವರೆಗೂ ಇದು ಮಾಡ್ತಿದ್ರು. ದಯಮಾಡಿ ನಾನು ಇವಾಗ ನಿಮ್ಮ ಹೆಸರು ತಗೊಂಡಿರೋದ್ರಿಂದ ಜಾತ್ರೆ ಮುಗಿತಿದ್ದಂಗೆ ಬಂದು ಸರ್ಗೆ ಲೆಕ್ಕ ಕೊಟ್ಬಿಟ್ಟು ಹೋಗ್ಬಿಡಿ. ನಿಮ್ದು ಏನಿದೆ ಅಷ್ಟನ್ನು ಕೇಳ್ಕೊಳ್ತೀನಿ ಅಷ್ಟೇ.
ಮುಗಿದ ನಂತರ ನಮಗೆ ಅದನ್ನ ಇದನ್ನ ಒಪ್ಪಿಸತಕ್ಕದ್ದು ಆಗ್ಬೋದಾ? ಸಾರ್ವಜನಿಕ ಹಿತದೃಷ್ಟಿಯಿಂದ ಗ್ರಾಮದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾನೂನು ಕಾಪಾಡುವ ಸಲುವಾಗಿ ಆಗ್ಬೋದಾ? ಸರಿ, ಒಳ್ಳೆ ಚೆನ್ನಾಗಿ ಮಾಡಿಸಿ, ಆ ಲೆಕ್ಕಾಚಾರಗಳು ಚೆನ್ನಾಗಿ ನಿರ್ವಹಣೆ ಮಾಡಿ, ಯಾರು ಗೊತ್ತಿರೋ ಒಂದು ಒಳ್ಳೆ ಹುಡುಗರು ಕೂರಿಸಿ ಬರ್ಸಿ ಪ್ರತಿ ಒಂದು ಎಂಟ್ರಿ ಡೇಟ್ ವೈಸ್ ಎಂಟ್ರಿ ಮಾಡ್ಕೊಂಡು ಅದನ್ನ ನಮ್ಗೆ
ಕೊನೆಗೆ ಇವ್ರು ಒಂಚೂರು ಫಾಲೋ ಅಪ್ ಮಾಡ್ಲಿ ಸರ್, ಫಾಲೋ ಅಪ್.
ಇವ್ರು ಮಾಡಲ್ಲ, ಅವ್ರಿಗೆ ಹೇಳೋದು.